ಎರಡು ಇಂಚಿಂದು ರೈನ್ಸು ಎಲ್ಲ ಸೇರಿ ರೆಡಿ ಮಾಡಿ ಒಂದು ಕ್ವಾಲಿಟಿ ಮಧ್ಯವರ್ಗದಲ್ಲೇ, ಅಪ್ಪ ಬೇಡ ಡೌನು ಬೇಡ, ಸೆಂಟ್ರಿಗೆ ಹೋಗ್ಬೇಕಂತಂದ್ರೆ ಒಂದು ಇಪ್ಪತ್ತು ಸಾವಿರಕ್ಕಿಂತ ಕಡಿಮೆ ಕಡಿಮೆ
ಹಾ ಹ್ಮ್ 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 ಇಪ್ಪತ್ತು ಸಾವಿರಕ್ಕಿಂತ ಕಡಿಮೆ, ಹಾ ಹೆಚ್ಚು ಕಮ್ಮಿ ನಡೆಯುತ್ತೆ.
ನಡೀ.
ಹಾ
ಮನಸ್ಸು ಮಾಡಿದ್ರೆ ಒಂದು ಎಕರೆಗೆ ನೂರು ನೂರೈವತ್ತು ಅಲ್ಲ ಇನ್ನೂರು ಪ್ಯಾಕೆಟ್ವರೆಗೆ ಗಳಿಸ್ಬೋದು ಮಾಡಿ ಒಂದು ಎಕರೆಯಲ್ಲಿ.
ಬೆಳಿಬೋದು. ಹ್ಮ್
ಅದಕ್ಕೆ ಇನ್ವೆಸ್ಟ್ಮೆಂಟಿಗೆಲ್ಲ ಐವತ್ತು ಪ್ಯಾಕೆಟ್ ಕೊಟ್ಬಿಡಿ.
ಹ್ಮ್ ಹ್ಮ್
ಇನ್ವೆಸ್ಟ್ಮೆಂಟ್ ಬೀಜ ಗೊಬ್ಬರ ಆಳ ಒಂದು ನೂರು ಪ್ಯಾಕೆಟ್ನ ತಗೊಂಡ್ರೆ ಏನೋ ಅವ್ರ ನಮಗೆ ಅಲ್ಲಿ ಫಿಫ್ಟಿ ಫಿಫ್ಟಿ ಅನುಮಾನ.
ಹ್ಮ್ ಹ್ಮ್ ಹಾ ಓಕೆ. ಹ್ಮ್ ಹ್ಮ್
ಹತ್ತು ಎಕರೆ ಮೆಕ್ಕೆಜೋಳ ಐದು ನೂರು ಪ್ಯಾಕೆಟ್ ಹೊಡೆದಿದ್ವಿ. ಮಳೆ ಆಸ್ ಮಳೆ ಆಶ್ರಯ ಮಳೆ ಆಶ್ರಯ.
ಐನೂರು ರೂಪಾಯಿ ಮಳೆ ಆಶ್ರಯದಲ್ಲಿ. ಹಾ ಹಾ
ಆಮೇಲೆ ಒಂದು ಕಾಲು ಎಕರೆ ನೀರುಳ್ಳಿ ಮಾಡಿದ್ದೆ, ಇನ್ನು ನೂರ ಚಿಲ್ಲರೆ ಏನೋ ಪ್ಯಾಕೆಟ್ ಆಗಿತ್ತು.
ಹಾ ಹಾ ಹಾ
ಮೂರುವರೆ ಲಕ್ಷ ಅರ್ನ್ ಮಾಡಿದ್ದೆ. ಟೋಟಲ್ ಹತ್ತು ಲಕ್ಷ ರೂಪಾಯಿ ಬೆಳೆ ತೆಗೆದಿದ್ದೇನೆ.
ಹಾ ಹಾ ಹಂಗೆ.
ಒಬ್ಬನೇ ಯಾರಿಲ್ಲ.
ಸ್ನೇಹಿತರೆ ನಮಸ್ಕಾರ. ಇದು ಬಾಗೇನಾಳ ಗ್ರಾಮದಲ್ಲಿ ಕ್ಯಾರೆಟ್ ಹಾಕ್ಬಿಟ್ಟು ಕ್ಯಾರೆಟ್ಗೆ ರೈನ್ ಪೈಪ್ ಇಂದ ಅಡ್ಜಸ್ಟ್ ಮಾಡ್ತಾ ಇದ್ದಾರೆ.
ಹಾಂ ಹಾಂ
ರೈನ್ ಪೈಪ್ ಆಲ್ರೆಡಿ ಹಳೇದು, ಎಷ್ಟು ವರ್ಷ ಹಳೇದಿದು?
ಇದು ಅಲ್ಲಿ ತ್ರೀ ಇಯರ್ಸ್,
ಹಾ ಓಕೆ, ಎರಡು ವರ್ಷ ಇವು ಬಳಸಿ ಈಗ ಮೂರನೇ ವರ್ಷಕ್ಕೆ ರೆಡಿ ಮಾಡ್ತಾ ಇದ್ದಾರೆ.
ಮೂರನೇ ವರ್ಷಕ್ಕೆ.
ಇಲ್ಲಿ ಸರ್ ಇದ್ದಾರೆ, ಅವ್ರ ಕಡೆಯಿಂದ ಹೆಚ್ಚಿನ ಮಾಹಿತಿ ತಗೊಳ್ಳೋಣ, ಯಾವ ತರ ಹಾಕ್ತಾರೆ ಏನು ಅಂತ ಹೇಳ್ಬಿಟ್ಟು.
ಹ್ಞೂ
ಅಣ್ಣವ್ರೆ ನಮಸ್ಕಾರ.
ಹಾಂ ನಮಸ್ಕಾರ ಸರ್.
ಆ, ನಿಮ್ದು ಹೆಸರು ಅಣ್ಣರೇ?
ನಮ್ಮ ಹೆಸರು ಕಲ್ಲೇಶಿ,
ಹಾ, ಇದು ನಿಮ್ದು ಊರು, ತಾಲೂಕು, ಜಿಲ್ಲೆ ಪರಿ.
ಬಾಗೇನಹಳ್ಳು, ಆಮೇಲೆ ಚಿತ್ರದುರ್ಗ ತಾಲೂಕು, ತುರ್ನೂರು ಹೋಬಳಿ.
ಓಕೆ. ಹಾ ಹಾ ಓಕೆ.
ಹಾಂ
ಹಾ ಓಕೆ ಅಣ್ಣವ್ರೆ, ಇಲ್ಲಿ ನಿಮ್ದು ಟೋಟಲ್ ಎಷ್ಟು ಎಕರೆ ಜಮೀನಿದೆ?
ಟೋಟಲ್ ಇದು ಒಂದೂವರೆ ಎಕರೆ ಜಮೀನು.
ಓಕೆ, ಏನೇನು ಬೆಳೆಗಳನ್ನ ಬೆಳೀತೀರ ನಾರ್ಮಲ್?
ಇದರಲ್ಲಿ ಒಂದೂವರೆಯಲ್ಲಿ ಕ್ಯಾರೆಟು, ಚೆಂಡು.
ಹಾ, ಚೆಂಡು ಹೂವು.
ಹ್ಞೂ
ಓಕೆ, ಈಗ ಆಲ್ರೆಡಿ ಕ್ಯಾರೆಟ್ ಬಿತ್ತೀವಿ ಅಂತ ಹೇಳಿದ್ರಿ, ಯಾವಾಗ ಬಿತ್ತಿದ್ರಿ ಯಜಮಾನ್ರೆ?
ಹಾಂ ಕ್ಯಾರೆಟ್ ಬಿತ್ತಿದೆ ಈಗ ನಿನ್ನೆ ಬಿತ್ತಿದೆ.
ನಿನ್ನೆ ಬಿತ್ತಿದ್ರಾ?
ಹಾಂ
ಓಕೆ, ಏನ್ರಲ್ಲಿ ಬಿತ್ತೋದು, ಕೈಯಲ್ಲೇ ಚೆಲ್ಲೋದಾ ಅಥವಾ ಹೆಂಗೆ?
ಇಲ್ಲ, ಎಲ್ಲ ಕೈಯಲ್ಲೇ ಚೆತ್ತಲ್ಲಿ ಕುಂಟೆ ಹೊಡೆಯೋದು, ಕುಂಟೆ ಹೊಡೆಯೋದು.
ಕೈಯಲ್ಲಿ ಚೆಲ್ಲಿ ಕುಂಟೆ ಹೊಡೆಯೋದು. ಓಕೆ, ಕ್ಯಾರೆಟ್ ಇದೆ ಫಸ್ಟ್ ಆಲ್ರೆಡಿ ಬೆಳೀತಾ ಇದ್ದೀರಾ?
ಇಲ್ಲ, ಬೆಳೀತಿದೆ ಮಾಮ.
ಎಷ್ಟು ವರ್ಷದಿಂದ ಬೆಳೀತಾ ಇದ್ದೀರಾ?
ಇದೆಲ್ಲ ಮೂರ್ನಾಲ್ಕು ವರ್ಷದಿಂದ ರನ್ನಿಂಗ್.
ಹೌದಾ? ಓಕೆ, ಕ್ಯಾರೆಟ್ಗೆ ಏನಾದ್ರು ಭೂಮಿ ಸಿದ್ಧತೆ ಏನಾದ್ರು ತುಂಬಾ ಬೇಕಾಗತ್ತಾ ಅಥವಾ ನಾರ್ಮಲ್ ಆಗಿ ಮಾಡ್ತೀರಾ?
ಇಷ್ಟೇ ನಾರ್ಮಲ್, ಭೂಮಿ ಸಿದ್ಧತೆ ಏನು ಬೇಕಾಗಿಲ್ಲ. ಹಂಗೆ ಸಿದ್ಧತೆ ಮಾಡಕ್ ಹೋದ್ರೆ ಆ ಕ್ಯಾರೆಟ್ ದುಡ್ಡು ಮಾಡೋಕ್ಕಾಗಲ್ಲ.
ಹಾ ಓಕೆ.
ಹಾಂ
ಒಂದ್ ಎಕರೆಗೆ ಎಷ್ಟು ಬೇಕಾಗುತ್ತೆ ಬೀಜ?
ಇದು ಒಂದು ಎಕರೆಗೆ ಒಂದು ಕಾಲು ಕೆ ಜಿ ಬೇಕಾಗುತ್ತೆ.
ಹಾ, ಒಂದ್ ಎಕರೆ ಒಂದು ಕಾಲು ಕೆಜಿ ಬೀಜ.
ಒಂದು ಕಾಲು. ಹಾಂ ಇದು ಟಕೀಟಾ triple nine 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 nine.
ಓಕೆ, ಯಾವ ಕಂಪ್ನಿದು ಹಾಕಿದ್ರಾ ಪ್ರೆಸೆಂಟ್? ಹಾ ಓಕೆ, ಒಂದು ಕೆ ಜಿಗೆ ಎಷ್ಟಿದೆ ರೇಟ್ ಈಗ ಪ್ರೆಸೆಂಟ್ ಮಾರ್ಕೆಟ್?
ಹಾಂ ಒಂದು ಕೆ ಜಿಗೆ ಹದಿನಾರು ಸಾವಿರದ ಐದುನೂರ ಐದುನೂರು ಒಂದು ಕೆ ಜಿಗೆ.
ಹದಿನಾರು ಸಾವಿರದ ಐನೂರು ರೂಪಾಯಿ ಒಂದು ಕೆ ಜಿ. ಹಾ ಓಕೆ, ಆಯ್ತು. ಇದು ಚೆಲ್ಲಿದ್ದು ಯಾರು ಯಜಮಾನ್ರೆ?
ಚೆಲ್ಲಿದ್ದು ಇಲ್ಲೇ ಪಕ್ಕ ಕೂನ್ಬು
ಹಾ ಹಾ
ಪಾಲಾಕ್ಷಿ ಅಂತ ಬರ್ತಾನೆ ಬಿಡ್ರಿ, ಅಲ್ಲ ಅನುಭವ ಇದೆ.
ಓಕೆ, ಅವ್ರಿಗೆ ಅನುಭವ ಇದೆಯಲ್ಲ ಚೆಲ್ಲೋದು? ಹಾ ಓಕೆ. ಈ ಮಳೆಗಾಲದಲ್ಲಿ ದಪ್ಪ, ಸಣ್ಣ, ಮೀಡಿಯಂ ಯಾವ ತರ ಚೆಲ್ಲಿಸಿ ಚೆಲ್ಲಿಸಿದ್ರಾ?
ಇದು ಅಂದರೆ ನಮಗೆ ಮಳೆಗಾಲದಲ್ಲಿ ಇದಕ್ಕೆ ಎಷ್ಟಿರುತ್ತೆ ಅಂತಂದರೆ ಒಂದು ಆರುನೂರು ಗ್ರಾಮ್ ಚೆಲ್ಬೋದು ಅರ್ಧ ಎಕರೆಗೆ.
ಹ್ಮ್ ಓಕೆ ಓಕೆ
ಒಂದು ಎಕರೆಗೆ ಸಾವಿರದ ಇನ್ನೂರು ಗ್ರಾಮ್ ಚೆಲ್ತೀವಿ ನಾವು.
ಹ್ಮ್ ಹ್ಮ್ ಹ್ಮ್
ಅದು ಮಳೆಗಾಲದಲ್ಲಿ. ಆದರೆ ಬೇಸಿಗೆ ಕಾಲದಲ್ಲಿ ಆದರೆ ಇನ್ನೊಂದು ನೂರು ಗ್ರಾಮ್ ಹೆಚ್ಚಿಗೆ ತೊಗೊಳ್ತೀವಿ ನಾವು.
ಓಕೆ, ಕ್ಯಾರೆಟ್ ಎಷ್ಟು ತಿಂಗಳ ಬೆಳೆ, ಯಾವ ಕಾಲದಲ್ಲಿ ಸೂಕ್ತ ಇದು ಬೆಳೆಯೋದು?
ಹಾಂ ಇದು ತೊಂಬತ್ತು ದಿನದ್ದು ಬೇಡ, ನೂರು ಸಕ್ಕೆ ಮಾರ್ಕೆಟು.
ಓಕೆ. ಹಾ ಓಕೆ,
ಆಮೇಲೆ ಇದು ಎಲ್ಲ ಅಂದರೆ ನೀವು ಮುನ್ನೂರ ಅರವತ್ತೈದು ದಿವಸನೂ ಬೆಳೆಯೋಕ್ಕೆ ಅವಕಾಶ ಇದೆ, ಬೆಳಿಬೋದು.
ಆಲ್ ಸೀಸನ್ ಅಲ್ಲಿ ಬೆಳಿಬೋದು.
ಮೆಥಡ್ಸ್.
ಹಾ ಓಕೆ.
ಹಾಂ ಅಲ್ಲ. ಮತ್ತೆ
ಹಾ ಓಕೆ, ಇದು ಚೆಲ್ಲಿರೋದಂದ್ರೆ ಎಂಟೈರ್ ಹೊಲ ತುಂಬ ಹೋಗಿರೋದು, ಈಗ ರೈನ್ ಪೈಪ್ ಅಳವಡಿಸ್ತಾ ಇದ್ದೀರಾ?
ಹೊಲತ್ತು ಮುಗ್ಗಿ ಕುಂಟೆ ಹೊಡೆದು ಎಲ್ಲ ರೈನ್
ಹಾ ಹಾ ಓಕೆ. ಇದು ಸೆಂಟರ್ನಾಗೆ ಕಳೆ ಏನಾದ್ರು ತೆಗೆದಿರುತ್ತಾ? ಎಷ್ಟು ದಿವಸಕ್ಕೆ ಒಂದ್ಸರಿ ತಕೋತ್ರ?
ಎಲ್ಲ ಅಂದ್ರೆ ಒಂದು ತಿಂಗಳು ಬಿಟ್ಟು ಕಳೆ ಎಲ್ಲ ತಕೊಂಡ್ಬಿಟ್ಟು ರೆಡಿ ಮಾಡಿ ಒಂದು ಸಾರಿ ಗೊಬ್ಬರ ಕೊಟ್ಟರೆ ಒಂದೇ ಒಂದು ಔಷಧಿ ಫೈನಲ್.
ಹಾ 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 ಓಕೆ ಓಕೆ. ತಳಗೊಬ್ಬರ ಏನಾದ್ರು ಹಾಕೊಂಡಿದ್ರಾ?
ತಳಗೊಬ್ಬರ D A P ಎಕರೆ ಸೆಂಟ್ರಿಗೆ ಒಂದು ಒಂದು ಸಾರಿ ಅಷ್ಟೇನು.
D A P ಹಾಕಿದ್ರಾ? Next ಸೆಂಟರ್ನಾಗ ಒಂದ್ಸರಿ ಗೊಬ್ಬರ ಕೊಡ್ತೀರಾ, ಒಂದ್ಸರಿ ಔಷಧಿ ಹೊಡಿತೀರಾ, ಕಳೆ ಒಂದ್ಸರಿ ತಕ್ಕಂತೀರಾ? ಓಕೆ. ರೈನ್ ಪೈಪಲ್ಲಿ ಎಷ್ಟು ದಿವಸಕ್ಕೆ ಒಂದ್ಸರಿ ನೀರ್ ಬೇಕಾಗುತ್ತೆ? ತುಂಬಾ ನೀರ್ ಕೇಳುತ್ತಾ ಯಾವ ತರ?
ಇದು ಇದು ಈ ಈ ನೆಲಕ್ಕೆ ಒಂದು ವಾರದಲ್ಲಿ ಎರಡು ಸಾರಿ ಸಾರಿ ನಾನು
ಹ್ಮ್ ಹಾ ಓಕೆ. ಯಜಮಾನ್ರೆ, ಇದು ಈ ನೆಲ ಯಾವ ತರ ನೆಲ? ಕಪ್ಪು ನೆಲ, ಕೆಂಪು ನೆಲ, ಎರೆಹೊಲ?
ಕಪ್ಪು ಮಸಾಲೆ ಮಿಕ್ಸಿಂಗ್
ಹಾ, ಮಸಾಲೆ ಮಿಕ್ಸಿಂಗ್. ಹಾ ಓಕೆ. ಕಳೆ ಏನಾದ್ರು ಜಾಸ್ತಿ ಬರುತ್ತಾ ಏನಿಲ್ವಾ?
ಇಲ್ಲ, ಕಡಿಮೆ ಬರುತ್ತೆ.
ಕಡಿಮೆ ಬರುತ್ತೆ. ಓಕೆ. ಈ ರೈನ್ ಪೈಪು ಇವತ್ತು ಅಳವಡಿಸ್ತಿದ್ರ, ಎಷ್ಟು ವರ್ಷ ಆಯ್ತು ತಂದ್ಬಿಟ್ಟು?
ಹ್ಞೂ
ಪೈಪ್ ಆಗಿರ್ಬೋದು ಎರಡು.
ಈ ಪೈಪು ಇದೆಲ್ಲ ತಗೊಂಡು ಬಂದು ಎರಡನೇ ವರ್ಷ ಮೂರನೇ ವರ್ಷ ಕಾಲಿಟ್ಟಿದ್ವಿ.
ಹಾ ಹಾ ಓಕೆ. ಆ ಎಷ್ಟು ಅಡಿಗೆ ಒಂದೊಂದು ಹಾಕ್ಯಂತಿದ್ರ ಲೈನ್ಗಳನ್ನ?
ಇದು ಆರಡಿ ಆರಡಿ ರೈನ್,
ಆರು ಅಡಿಗೆ ಒಂದೊಂದು. ಹಾ ಓಕೆ. ಆ ನಲ್ಲಿ ಯಜಮಾನ್ರೆ ಎಷ್ಟು ಇದ್ರದ್ದು ಇಂಚು?
ಒಂದು ಇಂಚು
ಒಂದು ಇಂಚು. ರೈನ್ ಪೈಪು ಒಂದು ಇಂಚು.
ಒಂದು ಇಂಚು
ಹಾ ಓಕೆ. ಈಗ ರೈನ್ ಪೈಪ್ ನೀವು ಆಲ್ರೆಡಿ ಬಳಸಿದ್ರೆ, ಇದು ಎರಡನೇ ವರ್ಷ ಅಂತ ಹೇಳಿದ್ರೆ, ರೈನ್ ಪೈಪು ಕ್ವಾಲಿಟಿ ಎಂತ ತರಬೇಕು ನಮಗೆ ಬಹಳ ಬಾಳಿಕೆ ಬರ್ಬೇಕು ಅಂದ್ರೆ?
ಎರಡನೇದು ಅಲ್ಲ. ಇದಕ್ಕೆ ಬಾಳಿಕೆ ಬರ್ಬೇಕಂತಂದ್ರೆ ಇದು ಟ್ವೆಲ್ಲು ಸಿಕ್ಸ್ಟೀನು ಟ್ವೆಂಟಿ ಮೂರು ವೆರೈಟೀಸ್ ಇದೆ.
ಹ್ಮ್ ಹಾ ಹಾ ಹಾ
ನಾವು ನಾಲ್ಕು ಕಾಸು ಕೊಟ್ಟರೆ ಬಾಳಿಕೆ ಇರ್ತದೆ. ಪೇಪರ್ ಇದೆ, ಇಲ್ಲೊಂದಿದೆ ನೋಡಿ ಪೇಪರ್ ಲೈಟು.
ಹಾ ಓಕೆ. ಹಾ
ಇದನ್ನು ತೊಗೊಂಡ್ರೆ ನಮಗೆ ಆದಾಯ ಇರಲ್ಲ.
ಹಾ ಸಿಂಗ್
ಇದು ಅದು ಆ ಆ ಥಿಕ್ನೆಸ್ ಈ ಥಿಕ್ನೆಸ್ ವ್ಯತ್ಯಾಸ.
ಇದೊಂದು ಸಿಂಗಲ್ ಯೂಸ್ ಅಷ್ಟೇ ಇದೆ, ಹೆಚ್ಚು ಕಮ್ಮಿ.
ಹಿಂಗೆ ಒಂದು ಎರಡು ವರ್ಷ ಅಷ್ಟು ಬೇಡ, ಒಂದು ಅದು ಕರೆಕ್ಟಾಗಿ ಯೂಸ್ ಮಾಡಿದ್ರೆ ಎರಡು ವರ್ಷಕ್ಕೆ ಮಾಡ್ತದೆ ಅಷ್ಟೇ.
ಹಾ ಹ್ಮ್ ಓಕೆ. ಈಗ ಇಲ್ಲಿರೋ ಮೆಟೀರಿಯಲ್ ಇದು ಎರಡು ವರ್ಷ ಕಂಪ್ಲೀಟ್ ಆಗಿದೆ,
ಎರಡು ವರ್ಷ ಆ ಎರಡು ಬೆಳೆ ತಗೊಂಡು ಮೂರನೇ ಬೆಳೆಗೆ ರನ್ ಮಾಡ್ತದೆ.
ಎರಡು ಬೆಳೆ ತಗೊಂಡು ಈಗ ಮೂರನೇ. ಓಕೆ. ಇದನ್ನು ಒಳ್ಳೆ ಕ್ವಾಲಿಟಿ ತಂದಿದೀವಿ.
ಹಾಂ,
ಇದು ಹಾಳಾಗ್ದಂಗ್ ನೋಡ್ಕೋಬೇಕು ಅಂದ್ರೆ ಎಲ್ಲಿ ಬೀಳಬಾರ್ದು, ಹೆಂಗ್ ಎತ್ತಿಟ್ಕೋಬೇಕು?
ಅದನ್ನ ಕೆಳಗಡೆ ಎಲ್ಲ ಇವೇ ಪೈಪ್ಗಳು ಜೋಡಿಸ್ಬಿಡ್ಬೇಕು.
ಓಕೆ.
ಜೋಡಿಸ್ಬಿಟ್ಟು ಎಲ್ಲ ಒಂದು ಒಟ್ಟಿಗೆ ನೆಲಕ್ಕೆ ತಾಗಬಾರ್ದು, ದಿನ್ನಿ ಇರಬೇಕು.
ಹ್ಮ್ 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 ಹ್ಮ್
ಆ ದಿನ್ನಿ ಮೇಲೆ ಹಾಕ್ಬಿಟ್ಟು ಅದು ಕಂಪ್ಲೀಟ್ ಜೋಡಿಸಿದ್ರೆ ಇಲಿಗಳ ಕಾಟ ಕಡಿಮೆ ಆಗ್ತದೆ.
ಹ್ಮ್ ಓಕೆ.
ಇಲ್ಲಿದ್ರೆ ನೆಲಕ್ಕೆ ಜೋಡಿಸಿದ್ರೆ ನೆಲನೂ ಕೊರ್ಕೊಂಡು ರ್ಯಾಬಿಟ್ ಆಗ್ತದೆ.
ಹಾ ಹಾ ಓಕೆ. ಹಾ ಓಕೆ. ಈಗ ನೀವ್ ಹೇಳ್ತಿದ್ರೆ ಈಗ ಮೂರನೇ ಬೆಳೆಗೆ ನಾನು ಹಾಕ್ತಾ ಇದ್ದೀನಿ, ನಾನು ಕರೆಕ್ಟ್ ಮೇಂಟೈನ್ ಮಾಡ್ತೀನಿ, ಇನ್ನೂ ಎರಡು ಇನ್ನೂ ಎರಡು ಬೆಳೆ ತಗೊಂತೀನಿ ಅಂತ ಹೇಳ್ಬಿಟ್ಟು.
ಹಾಂ ಹೌದು,
ನಾವು ಹಾಕುವಾಗಲೇ ಬಂಡವಾಳ ಒಳ್ಳೇದಾಗಿ ಒಳ್ಳೆ ಕ್ವಾಲಿಟಿ ತರಬೇಕು, ಅದ್ರ ಜೊತೆಗೆ ಬೆಳೆ ಆದ ತಕ್ಷಣ ನೀಟಾಗಿ ಎತ್ತಿಡ್ಬೇಕು.
ಹಾಂ ಅಷ್ಟೇ, ನಮ್ಮ ಖರ್ಚು ಮೇಲೆ ಡಿಪೆಂಡ್ ಆಗಿದೆ.
ಹಾ ಹಾ ಓಕೆ. ನಾವ್ ಯಾವ ತರ ಮೇಂಟೆನೆನ್ಸ್ ಮಾಡ್ತೀವಿ ಅದ್ರ ಮೇಲೆ ಡಿಪೆಂಡ್.
ನಮ್ದು ನಮ್ಮದು ಅಷ್ಟೇನೆ. ಈಗ ಮನೆಯಲ್ಲೇ ಅದೇ ಜೋಳ, ಅದೇ ರೊಟ್ಟಿ, ಅದೇ ಅನ್ನ ಎಲ್ಲ ಕಂಪ್ಲೀಟ್ ಯಾವ ಥರ ಮಾಡ್ಕೊಂಡು ತಿಂತೀವಿ, ಸೊಸೈಟಿದೇ ಮಾಡ್ಕೊಂಡು ತಿಂತೀವಿ.
ಹ್ಮ್ ಹ್ಮ್
ಹೆಂಗೆ ಮಾಡ್ಕೊಂಡು ತಿಂತೀವಿ? ಮೆಥಡ್ಸ್ ಇದೆ.
ಹಾ ಹೌದು. ಓಕೆ.
ಅದು ಮೆಥಡ್ ಇಲ್ಲಲ್ಲ ತಿಂದರೆ ಬೇಯಿಸಿದ್ವಿ ತಿನ್ನಂದ್ರೆ ಅದಕ್ಕೆಲ್ಲ ಮಾಡೋ ಮೆಥಡ್ಸ್ ಇರ್ಬೇಕು ಅಷ್ಟೇ.
ಹಾ ಹಾ
ಮೆಥಡ್ಸ್ ಇಲ್ಲದ್ಮೇಲೆ ಕಸುಬಲ್ಲ.
ಓಕೆ.
ನಾಲ್ಕು ಇಡ್ಬೋದು, ಐದು ವರ್ಷ ಇಡ್ಬೋದು, ಏನೇನೂ ಆಗಿಲ್ಲ ಇದುವರೆಗೇನೂ ಆಗಿಲ್ಲ.
ಹಾ ಓಕೆ ಓಕೆ. ಯಜಮಾನ್ರೆ, ನಿಮ್ಗೆ ಇವಾಗ ಏಜ್ ಎಷ್ಟು ಇವಾಗ?
ಏ ಎಪ್ಪತ್ತೆರಡು ವರ್ಷ
ಎಪ್ಪತ್ತೆರಡು ವರ್ಷ. ನಿಮ್ದು ಎಜುಕೇಶನ್ ಏನಾಗಿದೆ?
Education tenth.
Tenth.
ಹಾಂ,
ಟೆಂತ್ ಆದ್ಮೇಲೆ ಬೇರೆ ಕೃಷಿನೇ ಮಾಡ್ತಿದ್ರ ಅಥವಾ ಬೇರೆ ಏನಾದ್ರು ಮಾಡ್ತಿದ್ರ?
ಇಲ್ಲ, ಕಾಂಟ್ರಾಕ್ಟ್ ಲೆವೆಲ್ ಹೋದೆ ನಾನು.
ಹಾ ಹಾ okay ಓಕೆ.
P W D contract level ಹೋದೆ. ಕಾಂಟ್ರಾಕ್ಟ್ ಲೆವೆಲಿಂದ ಬಂದು ಎಂಟು ವರ್ಷ ಈ ಜಾಬಿ ಬಂದೆ ನಾನು.
ಹಾ ಇವಾಗ ಇದಕ್ಕೆ ಹಾ ಓಕೆ.
ಬೇಡ ಅಂತ ಕ್ಯಾನ್ಸಲ್ ಮಾಡಿ.
ಈ ಈ ಜಮೀನು ಬಿಟ್ಬಿಟ್ಟು ಬೇರೆ ಜಮೀನು ಏನಾದ್ರು ಇದೆಯಾ?
ಇದೆ ಇದೆ ಅಲ್ಲಿ ಒಂದೂವರೆ ಒಂದೂವರೆ ಎಕರೆ ನೀರುಳ್ಳಿ, ಒಂದೂವರೆ ಎಕರೆ ಕ್ಯಾರೆಟು, ಒಂದು ಎರಡೂವರೆ ಎಕರೆ ಬೇರೆ ಮೆಕ್ಕೆಜೋಳಕ್ಕೆ ಟ್ರೈ ಮಾಡೋ ಅಂತ, ಇನ್ನೊಂದು ಹತ್ತು ಎಕರೆ ಐತೆ, ಆ ಹತ್ತು ಎಕರೆ ಮೆಕ್ಕೆಜೋಳ.
ಹಾ, ಏನೇನು ಅಲ್ಲೇ ಮಾಡ್ತೀರಾ? ಹಾ ಓಕೆ. ಹಾ
ಅದು ಮಳೆ ಆಶ್ರಿತ.
ಹಾ ಓಕೆ. ಮಳೆ ಆಶ್ರಿತ. ಇದು ನೀರಾವರಿ.
ಅದು ಮಳೆ, ಇದು ಇದು ಒಂದು ನೀರಾವರಿ, ಅದು ನೀರಾವರಿ, ಎರಡೂವರೆ ನೀರಾವರಿ, ಎರಡೂವರೆ ಒಂದೂವರೆ ಒಂದೂವರೆ ಒಟ್ಟಿಗೆ ಮೂರು ಪೀಸು ನೀರಾವರಿ ಇದು.
ಹಾ ಓಕೆ ಓಕೆ.
ಈ ಈ ಕೃಷಿ ಬಂದ್ಮೇಲೆ ಈ ಕೃಷಿ ಜೀವನ ಹೆಂಗಿದೆ, ಏನು ಏಳು ಬೀಳು ಹೆಂಗ್ ಅನಿಸ್ತಾ ಇದೆ ನಿಮಗೆ?
ಅಲ್ಲ, ಇದು ಮಾಡೋದ್ ಮೆಥಡ್ನಲ್ಲಿ ಮಾಡ್ಕೊಂಡು ಹೋದ್ರೆ ಏನೂ ಆಗಲ್ಲ.
ಓಕೆ.
ನಾವು ಸುಮ್ಮನೆ ಕಾಲಿಟ್ಬಿಟ್ಟು ಇಬ್ರು ಒಬ್ರು ಕೆಲಸ ತಗೊಳೋದು, ನಾಲ್ಕು ಜನ ತಗೊಂಡ್ರೆ ಆಗುತ್ತೆ ಕೊಡೋದು?
ಹ್ಮ್. ಹಾ, ಆಗಲ್ಲ.
ಆಗಲ್ಲ.
ಹ್ಮ್ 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 ಹ್ಮ್.
ಅಷ್ಟೇ ನಮ್ಮ ಮೆಥಡ್ನಲ್ಲಿ. ಅದು ನಾವು ಮೆಥಡ್ ತಪ್ಪಿದ್ರೆ ಹಾಳಾಗ್ತೀವಿ.
ಹಾ ಹಾ ಹಾ.
ಆಮೇಲೆ ಟೈಮಿಂಗ್ಸ್ ರೀಚ್ ಆಗ್ಬೇಕು.
ಓಕೆ.
ಈಗ ನೀರುಳ್ಳಿ ಇವತ್ತು ಬಿತ್ತಿದ್ವಿ, ಇದಕ್ಕೆ ಇವತ್ತು ಬಿತ್ತಿದ್ರೆ ನಾಳೆ ನಾಡ್ದಲ್ಲೆಲ್ಲ ಕಂಪ್ಲೀಟ್ ಹಾಕ್ಬೇಕು, ಇದ್ರೆ ಇರುವೆ ತಿಂದು ಹೋಗುತ್ತೆ.
ಹಾ ಹಾ ಓಕೆ.
ಅವಾಗ ಏನಾಗುತ್ತೆ ಅಂದರೆ ಇಳುವರಿ ಕಡಿಮೆ ಬರ್ತದೆ.
ಕಡಿಮೆ ಬರುತ್ತೆ.
ಅಷ್ಟೇ ನಮ್ಮ ಬುದ್ಧಿವಂತಿಕೆ. ಇದು ಯಾರು ಹೇಳಂಗಿಲ್ಲ, ಏನಿಲ್ಲ ಅಲ್ಲ, ನಮ್ಮದು ನಮ್ಮ ಪಾಲಿಸು, ಬೇರೆ ಹೆಂಗಿದ್ರೆ ಗೊತ್ತಿಲ್ಲ ಅದು.
ಹ್ಮ್ ಹ್ಮ್ ಹ್ಮ್. ಹಾ, ಅದೇ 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 ಅದೇ. ಹಾ ಓಕೆ. ನಾವು ಅದು ಟೈಮ್ ಟು ಟೈಮ್ ಕರೆಕ್ಟಾಗಿ ಅದನ್ನ ಮ್ಯಾನೇಜ್ ಮಾಡ್ಕೊಂಡು ಹೋಗ್ಬೇಕು.
ಅಷ್ಟೇನೆ. ಈಗ ಮಗು ಮನೇಲಿ ಹುಟ್ಟೈತ, ನಮ್ಮಮ್ಮ ನೋಡ್ಕೊಂತ ನಾನು ನೋಡ್ಕೋಬೇಕು, ನಾನು ನೋಡ್ಕೊಂಡ ನಮ್ಮ ಹೆಂಡತಿ ನೋಡ್ಕೋಬೇಕು, ಅವರೆಲ್ಲ ಬಿಟ್ಟರೆ ನಮ್ಮ ಅಕ್ಕ ತಂಗಿರ್ತಾರೆ ನೋಡ್ಕೋಬೇಕು, ಅದು ಬೆಳವಣಿಗೆ ಆಗ್ತದೆ.
ಹ್ಮ್ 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 ಹೌದು. ಹ್ಮ್. ಹೌದು ಹೌದೌದು. ಹಾ
ಅದೇ ಬಿಟ್ಬಿಟ್ಟು ಅದೆಲ್ಲ ಹಾಕಿದ್ವಿ, ಬಿಸ್ಕತ್ ಕೊಟ್ವಿ, ತಿನ್ಕಂತ ತಿನ್ಕಂತ ಹೋಯ್ತು, ನಾಯಿ ಕಡಿಸ್ಕಂತು ಚೇಳ್ತ ಕಡಿಸ್ಕಂತ ಜೀವನ ಆಗುತ್ತೆ.
ಹಾ ಹಾ. ಇಲ್ಲ, ಆಗಲ್ಲ ಆಗಲ್ಲ.
ಸೇಮ್ ಆ್ಯಸ್ it is, ಅದಕ್ಕೆ ಇದಕ್ಕೆ ಏನು ವ್ಯತ್ಯಾಸ ಇಲ್ಲ ನಮ್ಮ ರೈತರ ಕೆಲಸದಲ್ಲಿ.
ಹಾ ಹಾ ಹಾ
ಅಂದ್ರೆ ಮಾಡೋ ಮೆಥಡ್ನಲ್ಲಿ ಮನುಷ್ಯ ಆಗ್ಬೋದು.
ಹಾ ಹಾ.
ಆ ಹೋದನೇ ವರ್ಷ ಇದೇ ಇದರಲ್ಲಿ ಮಾಡಿದ್ದು ನಾನು.
ಓಕೆ. ಹ್ಮ್ ಹ್ಮ್
ಎಂಟು ಎಕರೆ ಮೆಕ್ಕೆಜೋಳ, ಎಂಟು ಮೂರು ಹನ್ನೊಂದು, ಹತ್ತು ಎಕರೆ ಮೆಕ್ಕೆಜೋಳ ಐದು ನೂರು ಪ್ಯಾಕೆಟ್ ಹೊಡೆದಿದ್ವಿ.
ಹ್ಮ್ ಹ್ಮ್.
ಮಳೆ ಆಸ್ ಮಳೆ ಆಶ್ರಯ ಮಳೆ ಆಶ್ರಯ.
ಐನೂರು ರೂಪಾಯಿ ಮಳೆ ಆಶ್ರಯದಲ್ಲಿ. ಹಾ ಹಾ
ಆಮೇಲೆ ಒಂದು ಕಾಲು ಎಕರೆ ನೀರುಳ್ಳಿ ಮಾಡಿದ್ದೆ, ಇನ್ನು ನೂರ ಚಿಲ್ಲರೆ ಏನೋ ಪ್ಯಾಕೆಟ್ ಆಗಿತ್ತು.
ಹಾ ಹಾ ಹಾ
ಮೂರುವರೆ ಲಕ್ಷ ಅರ್ನ್ ಮಾಡಿದ್ದೆ. ಟೋಟಲ್ ಹತ್ತು ಲಕ್ಷ ರೂಪಾಯಿ ಬೆಳೆ ತೆಗೆದಿದ್ದೇನೆ.
ಹಾ ಹಾ ಹಂಗೆ.
ಒಬ್ಬನೇ, ಯಾರಿಲ್ಲ, ಎರಡು ಟ್ಯಾಕ್ಟ್ರಿ ಇದ್ದಾವೆ.
ಹಾ ಹಾ ಹಾ.
ನನ್ನ ಮಗ ಎಮ್ ಕಾಮು, ಅವನು ಡೈಲಿ ಡೆಲಿವರಿನಲ್ಲಿ ಮ್ಯಾನೇಜರು, ಮಗಳು ಗ್ರಾಮೀಣ ಬ್ಯಾಂಕ್ ಆರ್ ಒ ಆಫೀಸರು, ಅಳಿಯನು ಗ್ರಾಮೀಣ ಬ್ಯಾಂಕ್ ಮ್ಯಾನೇಜರು.
ಓಕೆ. ಹಾ ಹಾ ಹಾ. ಓಕೆ.
ಅವ್ರನ್ನೆಲ್ಲ ಬಿಟ್ಟು ನಂದು ಓನ್ ನಾವು ಅಷ್ಟೇನೆ.
ನೀ ನೀವೇ ಒಬ್ರು ಮ್ಯಾನೇಜ್ ಮಾಡ್ತೀರಾ?
ನಾನು ಯಾ ಮತ್ತೆ ಯಾರು ಬೇಕಾಗಿಲ್ಲ. ಇವರು ಅಣ್ಣ ಮಗ, ಇವರು ಕೆಲಸದಾರೆ, ಇವ್ರದ್ದೇ ಅಡಿಕೆ ತೋಟ, ಬಾಗಾಯ್ತಿಗಳಿವೆಲ್ಲ.
ಹಾ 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 ಹಾ. ಓಕೆ. ಹಾ ಹಾ.
ನೋಡ್ರಿ ನಮ್ಮ ಜೀವನಗಳು ಹಿಂಗಿದಾವೆ.
ಓಕೆ. ಹ್ಮ್ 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 ಹ್ಮ್.
ಮಾಡ್ಕೊಂಡ್ರೆ ಇದ್ರೋಗೂ ಐತೆ, ಸೊಡ್ಲ ಬಿಟ್ರೆ ಜಾಸ್ತಿ ಬೇಕಾಗಿಲ್ಲ ಜಮೀನು.
ಹೌದು.
ಅಷ್ಟೇ ಒಂದು ಐದಾರು ಎಕರೆ ನೀರಾವರಿ ಮಾಡ್ಕೊಂಡು ಲಕ್ಸುರಿ ಕವರ್ ಮಾಡ್ಬೋದು.
ಹಾ ಹಾ. ಹ್ಮ್.
ಅದು ಬೆಳಗ್ಗೆ ಬಂದ್ರೆ
ಓಕೆ, ನಾವು ಕರೆಕ್ಟಾಗಿ ಮ್ಯಾನೇಜ್ ಮಾಡ್ಕೊಂಡು ಸ್ವಲ್ಪ ಅರಿತು ಮಾಡಬೇಕು, ತಿಳ್ಕೊಂಡು ಮಾಡಬೇಕು.
ಪೂರ್ತಿ ತಿಳ್ಕೊಬೇಕು.
ಹ್ಮ್
ಅದೇ ಹೇಳ್ತಾನೆ, ಒಂದು ನಿಮಿಷ ಲೇಟ್ ಆಗಿದ್ದಕ್ಕೆ ಒಂದು ಪೈಪ್ ಅದು ಕುಟ್ಬಿಟ್ರು, ಅದು ಟರ್ನ್ ಮಾಡಕ್ ಬರಲಿಲ್ಲ, ಕಟ್ ಮಾಡಿದ್ವಿ.
ಹ್ಮ್. ಹಾ ಹಾ ಹಂಗೆ. ಓಕೆ ಓಕೆ.
ಅದು ಕರೆಕ್ಟಾಗಿ ಸಿಸ್ಟಮೆಟಿಕ್ ಇರ್ಬೇಕು, ಇರುತ್ತೆ.
ಹಾ. ಓಕೆ ಯಜಮಾನ್ರೆ, ಈಗ ನಾವು ಹೊಸ್ದಾಗೆ ಪ ರೈನ್ ಪೈಪ್ ಇವತ್ತು ಈ ಹೊಲಕ್ಕೆ ತಂದು ಜೋಡಿಸ್ತೀವಿ ಅಂತಂದ್ರೆ ಒಂದು ಒಳ್ಳೆ ಉತ್ತಮ ಕ್ವಾಲಿಟಿ ಬ ತರ್ತೀವಿ ಅಂದ್ರೂ ಕನಿಷ್ಠ ಒಂದು ಎಕರೆಗೆ ಹೆಚ್ಚು ಕಮ್ಮಿ ಎಷ್ಟು ರೈನ್ ಪೈಪ್ ಈ ತರ ಅಡ್ಜಸ್ಟ್ಮೆಂಟ್ ಬೇಕಾಗುತ್ತೆ?
ಎರಡು ಇಂಚಿಂದು ರೈನ್ಸು ಎಲ್ಲ ಸೇರಿ ರೆಡಿ ಮಾಡಿ ಒಂದು ಕ್ವಾಲಿಟಿ ಮಧ್ಯವರ್ಗದಲ್ಲೇ, ಅಪ್ಪ ಬೇಡ ಡೌನು ಬೇಡ, ಸೆಂಟ್ರಿಗೆ ಹೋಗ್ಬೇಕಂತಂದ್ರೆ ಒಂದು ಇಪ್ಪತ್ತು ಸಾವಿರಕ್ಕಿಂತ ಕಡಿಮೆ ಕಡಿಮೆ
ಹಾ. ಹ್ಮ್ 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 ಹ್ಮ್. ಇಪ್ಪತ್ತು ಸಾವಿರಕ್ಕಿಂತ ಕಡಿಮೆ ಆ, ಹೆಚ್ಚು ಕಮ್ಮಿ ನಡೆಯುತ್ತೆ.
ನಡಿ.
ಓಕೆ, ಇದು ಕೃಷಿ ಜೀವನದಲ್ಲಿ ಪೈಪ್ ನಾವು ಹಾಕ ಇನ್ವೆಸ್ಟ್.
ಅದು ಇಪ್ಪತ್ತು ಸಾವಿರ ತಂದು ಜೋಪಾನ ಕಾಪಾಡಿದ್ರೆ ಐದು ವರ್ಷ.
ಹ್ಮ್ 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 ಹ್ಮ್.
ಹಾ,
ಓಕೆ, ನಿಮಗೆ ಈ ರೈನ್ ಪೈಪ್ ಎಷ್ಟು ಇಷ್ಟ ಆಗುತ್ತೆ, ಯಾಕೆ ಇಷ್ಟ ಆಗುತ್ತೆ ಅಂದ್ರೆ ಮೊದ್ಲೆಲ್ಲ ಮಡಿ ಪದ್ಧತಿ ಇತ್ತು. ಆ, ಹ್ಮ್ ಹ್ಮ್ ಹ್ಮ್
ಆಮೇಲೆ ಈಗ ಇದು ವಾರ ಎಳಿಬೇಕು, ಲೇಬರ್ ಕೊಡಬೇಕು. ಆಮೇಲೆ ಎರಡನೇದು ವಾರ ಎಳೆದ್ಮೇಲೆ ಮತ್ತೆ ಕಳೆ ಅಂಶ ಜಾಸ್ತಿ ಬರುತ್ತೆ, ನೀರು ಕೊಟ್ಟಕ್ಕೆ ಒಂದು ಅಲಾದಿ.
ಹ್ಮ್ ಹ್ಮ್ ಹ್ಮ್.
ಇದೇನ್ ಗೊತ್ತೈತೆ, ಈಗೇನು ನಾವು ಬರ್ತೀವಾ, ಒಂದು ಹಾಫ್ ಅನ್ ಅವರಿಗೆ ಆರು ವಾಲ್ ಬರುತ್ತೆ, ಆರರಿಂದ ಏಳು ವಾಲ್ ವಾಲ್ಗಳದಲ್ಲ, ಒಂದು ಎರಡು ಮೂರು ನಾಲ್ಕು ಐದು ಆರು ವಾಲ್, ಆರು ವಾಲ್ ಓಪನ್ ಅರ್ಧ ಗಂಟೆ ಮೂರು ಗಂಟೆ ಕರೆಂಟ್ನಲ್ಲಿ ತ್ರೀ ಅವರ್ಸ್ ನಮಗೆ ಕೊಡೋದು.
ಹ್ಮ್ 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 ಹಾ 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 ಓಕೆ ಹಾ ಓಕೆ
ಆ ಕರೆಂಟ್ನಲ್ಲಿ ಎಷ್ಟಾಗುತ್ತೆ ಆರು ಸಿಸ್ಟಮ್ನಲ್ಲಿ ಆರು ಮೂರಲೆ ಅಲ್ಲ ಆರು ವಾಲು ಆರು ಅಂತಂದರೆ ಆರು ಆರ್ಲೆ ಮೂವತ್ತಾರು ವಾಲು ರನ್ನಿಂಗ್ ಕೊಡ್ತೀವಿ ನಾವು.
ರನ್ನಿಂಗ್ ಕೊಡ್ತೀರಾ?
ಈಗ ಮೂವತ್ತಾರಕ್ಕೆ ಇದು ಎಪ್ಪತ್ತೈತೆ, ಹಾಂ ಸರಿ ಹೋತಾ?
ಹ್ಮ್ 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 ಓಕೆ ಓಕೆ ಹ್ಮ್ ಹ್ಮ್ ಹಾಂ, ಉಳಿತಾಯ.
ಎರಡು ಸರಿ ಸರಿ ಹೋತಾ? ಆ ಥರ ಅಂದರೆ ಅದು ಉಳಿತಾಯ. ಹ್ಞೂ ಈ ನಲ್ಲಿ ನೀರು ಹೆಂಗೆ ಜೀವನ ಮಾಡ್ತೀವೋ ಆ ಥರ ಮಾಡೋಕೆ ಅವಕಾಶ ಇರುತ್ತೆ.
ಓಕೆ ಓಕೆ ಹಾಂ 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 ಓಕೆ ಹ್ಮ್
ಕಟ್ಟಕ್ಕೆ ಹೋದ್ರೆ ನಾಲ್ಕು ದಿವಸ ತಗೊಳ್ತದೆ. ನಾಲ್ಕು ದಿವಸ ಟೈಮು ಎಷ್ಟಾಯಿತು, ಎರಡು ದಿವಸ ಟೈಮ್ ಎಷ್ಟು, ಅಷ್ಟೇ ಬಳಕೆಯಲ್ಲಿ ಮಾಡ್ಕೋಬೇಕಂದ್ರೆ ಇದಾಗುತ್ತೆ.
ಓಕೆ ಯಜಮಾನ್ರೆ, ಈ ಈಗ ನೀವು ಆಲ್ರೆಡಿ ಕ್ಯಾರೆಟ್ ಬೆಳೆದಿರೋ ಅನುಭವ ಇದೆಯಲ್ಲ, ಒಂದ್ ಎಕರೆಗೆ ನಾರ್ಮಲ್ ಆಗಿ ತೆಗೆದ್ರು ನಾವು ಇಳುವರಿ ಹೆಂಗೆ ಚೀಲ ಹೇಳ್ತೀರಾ, ಕ್ವಿಂಟಾಲ್ ಹೇಳ್ತೀರಾ, ಹೆಂಗ್ ಹೇಳ್ತೀರಾ?
ಹ್ಞೂ ಅದು ಪಾಕೆಟ್ ಅರವತ್ತು ಐವತ್ತು ಕೆ ಜಿಯಿಂದ ಅರವತ್ತು ಕೆ ಜಿ ಪಾಕೆಟು ಮನಸ್ಸು ಮಾಡಿದ್ರೆ ಒಂದು ಎಕರೆಗೆ ನೂರು ನೂರೈವತ್ತು ಅಲ್ಲ ಇನ್ನೂರು ಪಾಕೆಟ್ವರೆಗೆ ಗಳಿಸ್ಬೋದು ಬೆಳೆಗೆ.
ಓಕೆ ಹಾ ಬೆಳಿಬೋದು.
ಅಂದರೆ ನೀರುಳ್ಳಿಗಿನ್ನ ಒಳ್ಳೆ ಲಾಭ.
ಹಾ ಓಕೆ ಹಾ ಹಾ
ಅಂದರೆ ಮಾರ್ಕೆಟಿಂಗ್ ಸ್ಟಡಿ ಇದ್ದು ನಮಗೆ ಕನಿಷ್ಠ ದರ ಒಂದು ಅವರೇಜು ಒಂದು ಎರಡು ಸಾವಿರ ಅಂದರೆ ನಮಗೆ ಒಂದು ಇಪ್ಪತ್ತು ಸಾವಿರ ಅವರೇಜನ್ನ ಲೆಕ್ಕಕ್ಕೆ ಸಿಕ್ಕರೆ ಒಂದು ಕ್ವಿಂಟಲು.
ಹಾ ಹ್ಮ್ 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 ಹ್ಮ್
ಈಗ ಒಂದು ಕ್ವಿಂಟಲ್ ಅವರೇಜ್ ಆ ಲೆಕ್ಕಕ್ಕೆ ಹೋದರೆ ನಮಗೆ ಈಗ ಸಾವಿರ ನೂರು ರೂಪಾಯಿ ಆದರೆ ಸಾವಿರ ಆಗುತ್ತೆ, ಇನ್ನೂರು ರೂಪಾಯಿ ಆದರೆ ಎರಡು ಸಾವಿರ ಆಗುತ್ತೆ.
ಹ್ಮ್ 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 ಹ್ಮ್
ಅವರೇಜ್ ಎರಡು ಸಾವಿರ, ಎರಡೂವರೆ ಸಾವಿರ, ಮೂರು ಸಾವಿರ ಸಿಕ್ಕರೆ ದುಡ್ಡು ಮಾಡೋಕ್ಕೆ.
ಹ್ಮ್ ಓಕೆ, ಇಳುವರಿ ಎಷ್ಟು ತೆಗಿಬೇಕು ಮಿನಿಮಮ್ ನಾವು ಒಳ್ಳೆ ಓಕೆಪ್ಪ ಅಂದ್ರೆ?
ಈಗ ನಮಗೆ ಇದರಲ್ಲಿ ಇರೋದು ಈಗ ನೂರ ಐವತ್ತು ಪಾಕೆಟ್ ತಗೊಳ್ತೀವಿ ಒಂದು ಎಕರೆಯಲ್ಲಿ.
ಹ್ಮ್ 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 ಹ್ಮ್
ಅದಕ್ಕೆ ಇನ್ವೆಸ್ಟ್ಮೆಂಟಿಗೆಲ್ಲ ಐವತ್ತು ಪಾಕೆಟ್ ಕೊಟ್ಬಿಡಿ.
ಹ್ಮ್ ಹ್ಮ್
ಇನ್ವೆಸ್ಟ್ಮೆಂಟ್ ಬೀಜ, ಗೊಬ್ಬರ, ಹಳ್ಳ, ಒಂದು ನೂರು ಪ್ಯಾಕೆಟ್ನ ತಗೊಂಡ್ರೆ ಏನೋ ಅವ್ರ ನಮಗೆ ಅಲ್ಲಿ ಫಿಫ್ಟಿ ಫಿಫ್ಟಿ ಅನುಮಾನ
ಹ್ಮ್ ಹ್ಮ್ ಹಾ ಓಕೆ.
ಐವತ್ತು.
ಯಜಮಾನ್ರೆ, ಕ್ಯಾರೆಟ್ ಬೆಳೆಯಲ್ಲಿ ಅಡ್ವಾಂಟೇಜಸ್ ಏನಿದೆ, ಡಿಸ್ಅಡ್ವಾಂಟೇಜಸ್ ಏನಿದೆ, ಒಳ್ಳೇದು ಕೆಟ್ಟದು ಏನಿದೆ ಬೆಳವಣಿಗೆ, ಮಾರ್ಕೆಟ್ ಓವರ್ ಆಲ್ ಆಗಿ?
ಈಗ ಇದಾದರೆ ನಮಗೆ ಎರಡು ಎರಡರಿಂದ ಮೂರು ಬೆಳೆ, ಎರಡು ಬೆಳೆ ತಗೊಳ್ತೀವಿ.
ಹ್ಮ್
ಈಗ ಅಲ್ಲಿಗೆ ಮೂರು ಮೂರು ಆರು, ಮೂರು ಮೂರು ಆರು ತಿಂಗಳು, ಒಂದು ತಿಂಗಳು ಅಷ್ಟೇ ಎಂಟು ತಿಂಗಳು ಬರ್ತದೆ.
ಹ್ಮ್
ಇನ್ನು ಎಂಟು ತಿಂಗಳು ಬಂದಾಗ ನಾಲ್ಕು ತಿಂಗಳು ಭೂಮಿ ಒಣಗಕ್ಕೆ ಬಿಡ್ಬೋದು.
ಹ್ಮ್ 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 ಹ್ಮ್
ಬೇರೆದು ಒಂದೇ ಒಂದು ಪುಸ್ತಕ ತಗೊಂಡಾಗ ನಮಗೇನಾಗುತ್ತೆ ಹೇಳು?
ಹ್ಮ್ ಹ್ಮ್ ಆಗ ಒಂದೇ ಫಸಲು ಅಂತಂದ್ರೆ ವರ್ಷ ಪೂರ್ತಿ ಅದೇ ಆಗೋಗುತ್ತೆ.
ಅದೇ ಆಗುತ್ತೆ.
ಹ್ಮ್ ಎರಡು ರನ್ನಿಂಗ್ ಮಾಡ್ತೀರ.
ಇದರಲ್ಲಿ ಎರಡು ರನ್ನಿಂಗ್ ಹಂಗೆ ಕೊಡ್ಬೋದು. ಎರಡು ರನ್ನಿಂಗ್ ಮಾಡಿದಾಗ ಮೂರು ತೊಂಬತ್ತು ದಿವಸ, ತೊಂಬತ್ತು ದಿವಸ ಅಂದರೆ ಮಾರ್ಕೆಟ್ಗೆ ಹೋಗುತ್ತೆ ಒಂದು ತಿಂಗಳು, ನಾಲ್ಕು ತಿಂಗಳು, ನಾಲ್ಕು ನಾಲ್ಕು ಎಂಟು ತಿಂಗಳು, ಎಂಟು ತಿಂಗಳಲ್ಲಿ ಇನ್ನೊಂದು ನಾಲ್ಕು ತಿಂಗಳು ಏನು ಮಾಡಬೇಕು, ಕ್ಲೀನಾಗಿ ಒಣಗ್ಬಿಟ್ರೆ ಅಂದ್ರೆ ಒಣಗಿಸ್ಬೇಕು.
ಹ್ಮ್ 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 ಒಣಗಿಸ್ಬೇಕು, ನೆಲ ಒಣಗಿಸ್ಬೇಕು.
ಮೇಲೆ ಹಿಂದೆ ಹಿಂದೆ ಮಕ್ಕಳು ಮಾಡ್ಕೊಂತಾರಲ್ಲ, ಹಂಗೆ ಮಾಡ್ಕೊಳಕ್ ಹೋಗ್ಬಾರ್ದು.
ಹ್ಮ್ ಹಾ ಅದೇ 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 ಸ್ಪೇಸ್ ಗ್ಯಾಪ್ ಇರಬೇಕು.
ಸಿಸ್ಟಮೆಟಿಕ್ ಗ್ಯಾಪ್ ಗ್ಯಾಪ್ ಕನಿಷ್ಠ ಎಷ್ಟಿರುತ್ತೆ ಅವರಿಗೆಲ್ಲ ಮೂರು ತಿಂಗಳು ಅಲ್ಲ ಮೂರು ವರ್ಷ, ನಾಲ್ಕು ವರ್ಷ, ಐದು ವರ್ಷ ಮಾಡ್ಕೊಂಡಿರ್ತಾರೆ.
ಹ್ಮ್ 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 ಹ್ಮ್
ನಾವು ವರ್ಷ ತೊಂಬತ್ತಿಗೆ ಒಂದೊಂದು ಪಾಪ ಬಂದ್ರೆ ಹಂಗಾದ್ರೆ ಬರಲ್ಲ.
ಹ್ಮ್ ಎಲ್ಲಾ ದಿಕ್ಕಿಂದಲೂ ಮ್ಯಾನೇಜ್ ಮಾಡ್ಬೇಕು.
ಮಾಡ್ಬೇಕು, ಸಿಸ್ಟಮೆಟಿಕ್ ಇರುತ್ತೆ,
ಹಾ ಹ್ಮ್ ಇವಾಗ ಸುಮ್ನೆ ಹೊಡಿತಾನೆ ಇರೋ ಬೇಸಾಯ ಟ್ಯಾಕ್ಟ್ರಿ ಅಂತಂದ್ರೆ ರೆಸ್ಟ್ ಕೊಟ್ರೆ ಮತ್ತೆ ಅವಾಗ ಇನ್ನೊಂದ್ ಸ್ವಲ್ಪ ಚೆನ್ನಾಗಿ ಹೊಡಿತಾನೆ ಕಾಲ್ ಗಂಟೆ ಹಂಗೆ.
ಚೆನ್ನಾಗಿ ಮಾಡುದು. ಇನ್ನು ಅವಕ್ಕೆ ಒಟ್ಟಿಗೆ ನಮ್ಗೆ ಇಷ್ಟ ಅಂತ ಇರುತ್ತೆ.
ಹ್ಮ್
ಈಗ ಒಂದು ದಿವಸಕ್ಕೆ ಆರು ಎಕರೆ ಎಂಟು ಎಕರೆ ಇರುತ್ತೆ, ಸಾಕು ಅವನಷ್ಟು ಹೊಡ್ಕೊಂಬರೋ ಸಾಕು.
ಹ್ಮ್
ಹತ್ತು ಎಕರೆ ಹೊಡೆಯಪ್ಪ ಅಂದ್ರೆ ಏನೇ ಮಾಡ್ತಾನೆ, ಮ್ಯಾಲ್ ಮ್ಯಾಲ್ ಮೇಲೆ ಬಿಟ್ಕೊಂಡು ಹೋಗ್ಬಿಡ್ತಾನೆ.
ಹೌದು ಹ್ಮ್ ಹ್ಮ್ ಹೌದು
ಅದು ಇರೋದು ಹುಲ್ಲು ಪಲ್ಲೆಲ್ಲ ಹೋಗ್ತದೆ ತಾಳಾಗಿ.
ಹ್ಮ್
ಹ್ಮ್
ಸರ್, ಇಲ್ಲಿವರೆಗೂ ಏನು ನೀವು ಈ ಕ್ಯಾರೆಟ್ ಬೆಳೆ ಮೊದಲಿಂದನೂ ಬೆಳ್ಕೊಂಬಂದಿದ್ರೆ, ಈರುಳ್ಳಿ ಬೆಳಿತಿದ್ರೆ, ಮೆಕ್ಕೆಜೋಳ ಬೆಳೆದಿದ್ರೆ, ಓವರ್ ಆಲ್ ನಿಮ್ಮ ಈ ಕೃಷಿ ಅನುಭವ, ಈ ಕ್ಯಾರೆಟ್ ಬೆಳೆ ಮತ್ತೆ ರೈನ್ ಪೈಪ್ ಯಾವ ತರ ಬಳಸೋದು ಇದ್ರ ಬಗ್ಗೆ ತುಂಬಾ ಉತ್ತಮವಾದ ಮಾಹಿತಿ ಕೊಟ್ಟಿದ್ರ. ಈ ಸರಿ ಕ್ಯಾರೆಟ್ ಬೆಳೆ ಆಗ್ಲಿ, ನಿಮ್ಮ ಎಲ್ಲಾ ಕೃಷಿ ಜನ ರೈತರದ ಎಲ್ಲಾ ಬೆಳೆಗಳು ನಿಮ್ ಬೆಳೆನೂ ಚೆನ್ನಾಗಿ ಬಂದ್ಬಿಟ್ಟು ರೈತರಿಗೆ ಒಳ್ಳೇದಾಗ್ಲಿ, ಒಳ್ಳೆ ಬೆಲೆ ಸಿಗ್ಲಿ, ಒಳ್ಳೆ ಇಳುವರಿ ಸಿಗ್ಲಿ ಅಂತ ನಮ್ಮ ಚಾನಲ್ ಕಡೆಯಿಂದ ಕೇಳ್ಕೊಂತೀನಿ. ನಮಸ್ಕಾರ ಸರ್, thank you.
ನಮಸ್ಕಾರ ಸರ್.